ಶ್ರೀದೇವಿ ಅಕ್ಕ, ಅನಿಲ್ ಮಾಮ ಯಾಕೋ ತುಂಬ ಬೇಜಾರಾಗೈತೆ. ಡೈವರ್ಸ್ ಕೊಟ್ಟಂಗಿಂದ ನಾನು ಸುಮ್ಮನೆ ಒಂದೇ ಕೂತ್ಕೊಂಡಿರುತ್ತೆ, ಒಂಥರ ಯೋಚನೆ ಮಾಡುತ್ತೆ. ಏನಾದರೂ ಮಾಡಿ ಅನಿಲ್ ಮಾಮನ್ಗೆ ಇನ್ನೊಂದು ಮದುವೆ ಮಾಡಬೇಕು ಶ್ರೀದೇವಿ ಅಕ್ಕ. ಮಾಡಬೇಕಮ್ಮ, ಏನು ಮಾಡೋಣ? ಇವಾಗ ಹೆಣ್ಣು ಸಿಗ್ತಾ ಇಲ್ವಲ್ಲ, ಹೆಣ್ಣು ಹುಡ್ಕೋದೇ ಕಷ್ಟ. ಇವಾಗ ಹೆಣ್ಣು ಹುಡ್ಕೋದೇ ಒಂದು ದೊಡ್ಡ ತಲೆನೋವು ಆಗೈತಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಕಣಮ್ಮ. ನಾನು ಅದೇ ಹಂಗೆ ಅಂದ್ಕೊಂಡೆ, ಅವ್ನು ಇನ್ನೊಂದು ಮದುವೆ ಮಾಡಿದರೆ ಚೆನ್ನಾಗಿ ಆಗ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಕೇಳೋಣ, ಅದೆಲ್ಲ ನೋಡೋಣ, ಅದೆಲ್ಲ ಏನಂತಾನೆ. ಆಗ್ತಾನೋ ಇಲ್ವೋ, ಅವನ ಮನಸ್ನಾಗೈತೆ, ಅವನ ಮನಸ್ನಾಗ ಏನೈತೆ ತಿಳ್ಕಮನ. ಮಗುನ ಆ ಏನು ಕೈಯಕ್ಕೆ ನೀರು ಒಯ್ದ್ಲು. ಚಂದಕ್ಕಾಗ್ಬೇಕು. ನನಗಂತೂ ಅಲ್ಲೌಡಿ ನೋಡಿರ ಆಗಲ್ಲ. ಹಂಗೇನೆ ಏನು ಹೆಂಗೆ ಉಗುಳನಪ್ಪ ಅನ್ಸುತ್ತೆ, ಅಷ್ಟು ಸಿಟ್ಟು ಬತ್ತೈತೆ. ಅಂಥವ್ರನ್ನೆಲ್ಲ ನೋಡಿಬಿಟ್ರೆ ಏನು ಮಾಡೋಣಪ್ಪ ಅನ್ಸುತ್ತೆ, ಅಷ್ಟು ಬೇಜಾರಾಗುತ್ತೆ. ಏನು ಮಾಡೋಣ, ಸಿಟ್ಟೆಲ್ಲ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಹೆಂಗ ಅವಳ ಹೆಂಡ್ತಿ ಬಂದು ಮರ್ಯಾದೆ ತೆಗೆದ್ಬಿಟ್ಲು. ನನಗೆ ಅದೇ ಒಂದು ಖುಷಿ ಆಗ್ಬಿಡ್ತು. ಸರ್ ಸರಿಯಾಗಿ ಅಂದು ಬಂದಿದ್ದೀನಿ ನೋಡು. ನನ್ನ ಮಗನಿಗೆ ಮೋಸ ಮಾಡಿದ್ಕೆ ಸರಿಯಾಗಿ ಆಗೈತೆ ಕಣೆ ನಿನಗೆ, ಮೋಸಗಾತಿ ಮೋಸಗಾತಿ ಅಂತ ಹೇಳಿ ಚಂದ ಕೂಗ್ದು ಬಂದಿದ್ದೀನಿ. ಯಾಕತ್ತೆ, ಏನು ಹಿಂಗೆ ಮಾತಾಡ್ತಾ ಇದೀಯಾ? ಏ, ಆಗ ಅವಳು ಶೈಲಿ ಜೊತೆಗಿದ್ನಲ್ಲ, ಆಗ ಅವ್ನು ಯಾವನ ಮನೆಯಾಳ, ಅವ್ರ ಹೆಂಡ್ತಿ ಬಂದಿದ್ಲು ಇವತ್ತು. ಅವಳು ಸರ್ ಸರಿಯಾಗಿ ಮರ್ಯಾದೆ ತೆಗ್ದು ಸರ್ ಸರಿಯಾಗಿ ಹೋಗ್ತಾ ಹೋದ್ಲು. ಅದಕ್ಕೇನೆ ನಮ್ಮ ಹುಡುಗ ಅಯ್ಯನ್ ಸಿಟ್ಗೆ ನಿನಗೂ ನೀನು ಅಯ್ಯನ್ ಬೇಕು ಹೇಳಿ ಇವಾಗ ಅಂತೇಳಿ ಸರ್ ಸರಿಯಾಗಿ ಬೈದು ಬಂದೆ ಕಣಮ್ಮ. ಬಾ, ಆ ಊರಿಗೆ ಹೋಗಲ್ಲ ಅಂದಮೇಲೆ ಅದು ದಾರಿ ಸುದ್ದಿ ಏನು ಕತೆ? ನಾವು ನಮ್ಮ ಮನೇಲಿಗೆ ಇನ್ನೊಂದು ಹೆಣ್ಣು ನೋಡ್ಕಿ ಮದುವೆ ಮಾಡೋದು ನೋಡೋಣ ಅಷ್ಟೇನು. ಹೆಣ್ಣು ನೋಡ್ಕತ್ಕೊಳ್ಳಿ ಎಲ್ಲಾನ. ಏ, ನಮ್ಮ ಕಿಟ್ಟಣ್ಣ ಈಗ ಹೇಳಿರಿ ಅರ್ಧ ಕುಡ್ ಕೊಡುತ್ತೆ ಹೇಳು. ನಮ್ಮ ಅಣ್ಣ ಏನಿಲ್ಲ, ಒಂದು ಮಾತು ಹೇಳಿದ್ರೆ ಸಾಕು ಕಿಟ್ಟಣ್ಣ, ಹಿಂಗೆ ನಮ್ಮ ಹುಡುಗ ಮದುವೆ ಮಾಡ್ತೀವಿ, ಹುಡುಕ್ಯಂಗೆ ಕೊಡು ಅಂದ್ರೆ ಸಾಕು.
ಹಾಂ, ಕಿಟ್ಟಣ್ಣಯ್ಯ ಮಾಡ್ತೈತೆ ಮದುವೆನ. ಕಿಟ್ಟಣ್ಣ ನೆಚ್ಕೊಂಡಿದ್ರೆ ಅಷ್ಟೇ. ಕಿಟ್ಟಣ್ಣಯ್ಯ ಅದು ಹೆಂಗಮ್ಮ ಮಾಡ್ತೈತಿ? ಅವ್ರಿಗೆ ಹುಡುಕಿ ಮಾಡೋಕ್ಕಾಗಲಿಲ್ಲ ಇರೋರಿಬ್ರು ಮಕ್ಕಳಿಗೇನೆ, ನಮಗೆ ಹುಡುಕಿ ಕೊಡುತ್ತೆ? ಸುಮ್ಮನಿರು.
ನನ್ನ ಪಾಪ ಮುಂದೆ ಆದ ಹುಡುಗಿನ ನೋಡೈತಂತೆ, ಭಾಳ ಒಳ್ಳೆ ಪಿಳ್ಳೆ ಅಂತ ಹೇಳು. ಸೆನಕೈತಂತೆ. ನೋಡ್ಕೊಂಬಂದೈನಿ, ಮಾಡ್ದೆ ಹೆಸ್ರಿ ಅಂತ ಹೇಳಿ ಹೇಳೈತಿ. ನಾನೆಲ್ಲ ಮಾಡ್ತೀನಿ ಸುಮ್ಕಿರಪ್ಪ, ನೀನು ಯಾಕೆ ಮಜಾ ಮಾಡೋದು ತಲೆ ಕೆಡ್ಸ್ಕೊಂತೀಯ? ಅಲ್ಲ, ನಮ್ಮ ಮತ್ತೆ ಇವಾಗ ಹಿಂಗೆ ಮಾತಾಡ್ತಾ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆಲೆ ಮರ್ತಿರುತ್ತೆ. ಏಯ್, ನಾನೆಲ್ಲ ಹೇಳಿದ್ನಿ ನಮ್ಮ ಹುಡುಗ ಮದುವೆ ಮಾಡ್ತೀನಿ ಅಂತ? ಇನ್ನೊಬ್ರು ಯಾರನ್ನ ಬಂದು ಕೇಳ್ಬೇಕು, ಮದುವೆ ಮಾಡೋದೇನಮ್ಮ ನಿನ್ನ ಮಗುಗೆ, ಮಾಡಿ ಸುಮ್ಮನೆ ಅನ್ಬೇಕು. ಏ, ಎಣ್ಣೆ ಸಿಗಲ್ಲಪ್ಪ, ಎಲ್ಲಿ ಹುಡ್ಕಾನೋ ಏನೋ ಅಂಬುತ್ತೀನ ಚೆನ್ನಾಗಿ. ನಿನಗೆ ಬೋಲೋ ರೂಮರು ಕಾಣತಿ. ಈಗ ಹ್ಞೂ ಮಾಡಿಬಿಡ್ತೀನಿ ನಾನು, ನನ್ನ ಮಗಗೆ ಮದುವೆ ಮಾಡಿಬಿಡ್ತೀನಿ ಅಂತೀಯ. ಆದರೆ ಇವಾಗ ಗಂಟ್ಕೊ ನನ್ನ ಗಳಿಗೆ ಒಂದು ಮಾತಾಡ್ತೀಯ. ಹ್ಞೂ, ಎಣ್ಣೆನು ಮಸ್ತ ಸಿಗ್ತವೆ, ಮಾಡ್ತೀನಿ ಅಂತೀಯ. ಹ್ಞೂ, ಯಾರು ತಗ ನಿನ್ನ ಚೆಣ ಬಿಟ್ಟು ಆಗಲ್ಲ ಮದುವೆ ಮಾಡೋದು, ಬೋಲ್ ಕಷ್ಟ, ಹೆಣ್ಣು ಹುಡ್ಕಾನ, ಹೆಣ್ಣು ಹುಡ್ಕಿರೋರು ಸಿಗಲ್ಲ ಅಂತೀಯ. ಏನು ಮಾಡೋಣ, ನನಗೊಂದಿಟ್ಟ ರೂಮರ್ ವಾಲೇನಿ, ಅದಕ್ಕೆ ಅತ್ತ ಸುಮ್ಮನೆ ಇದ್ದೀನಿ. ನಮಗೆ ಜಿಮ್ಮಿಗೆ ಹೇಳಿ ರಾತ್ರಿ ಅವಳು ಹಳೆ ಹುಡುಕ್ತಾಳೆ.
ಅದಕ್ಕೆ ನನಗೆ ಯಾವ ಮದುವೆ ಬೇಡ, ಏನೂ ಬೇಡ.
ನಾನು ಯಾರು ಏನೇ ಅಂದ್ರೂ ನಾನು ಮದುವೆಗೆಲ್ಲ ಒಪ್ಪಲ್ಲ. ಮದುವೆ ಸವಾಸ ಬೇಡಪ್ಪ. ಯಾವ ಮದುವೆ ಬೇಡ, ಏನು ಬೇಡ. ನಾನು ಎಲ್ಲರ ಜೊತೆಗೆ ಸುಮ್ಮನೆ ಹಿಂಗೆ ಇರ್ತೀನಿ ಸಂತೋಷವಾಗಿ. ಏನು ಕಟ್ಕೊಂಡು ಏನಾಗಬೇಕಾಗೈತೆ, ನಮಗೇನು ಬೇಕಾಗಿಲ್ಲ ಅದಕ್ಕೆ. ನೀವು ನನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು, ದುಡ್ದಿರೋದೆಲ್ಲ ನಿಮ್ಮ ಕೈ ಕೊಡ್ತೀನಿ. ಮದುವೆ ಅಂದರೆ ಆಲೇ ಬೇಜಾರು ಹತ್ಬಿಟ್ಟೈತೆ ನನಗೆ. ಏ ಇಷ್ಟೇ ಅಲ್ವೇ ಜೀವನ, ಇಷ್ಟೇ ಅಲ್ವೇ ಅನ್ನಿಸುತ್ತೆ. ಆಲೇ ಬೇಜಾರು ಹತ್ಬಿಟ್ಟೈತೆ ನನಗೇನು. ಯಾವ ಮದುವೆ ಬೇಡ, ಪದವೆ ಬೇಡ, ಅಷ್ಟೇ. ನಾನು ನಮ್ಮ ಅಣ್ಣ ಒಬ್ಬ ಇದ್ದಾನೆ, ನನಗೆ ತಮ್ಮ ಒಬ್ಬ ಇದ್ದಾನೆ, ನನ್ನ ತಂಗಿ ಒಬ್ಬಳು. ಅಷ್ಟೇ. ನಾನು ಇನ್ಯಾರಿಗೂ ಅಷ್ಟೊಂದು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಯಾವ ತಲೆ ಕೆಡ್ಸ್ಕೊಂಡ್ಬಿಟ್ಟು ಸುಮ್ಮನೆ ಇದಾಗುತ್ತೆ. ನಾನು ಇನ್ಯಾತನೂ ಮಾತಾಡೋಕೆ ಹೋಗಲ್ಲ, ಏನಿಲ್ಲ. ಆಗಿದ್ದಾಗಲಿ ಹೋಗಿದ್ದೋಗ್ಲಿ.
ಅಲ್ಲ ಅನಿಲ, ಮದುವೆ ಮಾಡಿದ್ರೇನೆ ಈಗಂತೂ ನಾವು ನೋಡ್ಕೊಂತೀವಿ ಅಂತ ನಾವು ಹೇಳ್ಬೋದು, ಅವ್ರು ನೋಡ್ಕೊಂತೀವಿ ಅಂತ ಅವ್ರು ಹೇಳ್ಬೋದು. ಮುಂದೊಂದಿನ ನಿನ್ನ ಯಾರು ನೋಡ್ಕೊಂತಾರೆ? ಮುಂದೆ ಒಂದಿನ ನಿನ್ನ ಜೀವನ ಚೆನ್ನಾಗಿರಬೇಕು. ನಿನ್ನ ಜೀವನ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ. ಹ್ಞೂ ಮಮ್ಮ, ನೀನು ಇನ್ನೊಂದು ಮದುವೆ ಆಗಿ ಅವಳ ಕಣ್ಣೆದ್ರಿಗೆ ಚೆನ್ನಾಗಿರ್ಬೇಕು, ಚೆನ್ನಾಗಿ ನೋಡ್ಕೋಬೇಕು, ಅವಳು ಹೊಟ್ಟೆ ಉರ್ಕೋಬೇಕು. ಇವಾಗ ಅವಳ ಹೆಂಡ್ತಿ ಬೇರೆ ಬಂದವಳಂತೆ. ಅದೇ ಅವನು ಪ್ರತಾಪ್ ಇದ್ನಲ್ಲ, ಅವ್ರ ಹೆಂಡ್ತಿ ಬೇರೆ ಬಂದವಳಂತೆ. ಇನ್ಮೇಲೆ ಇರೋದು ಅವರಿಬ್ರಿಗೂ ಇನ್ಮೇಲೆ ಇರೋದು. ಇಷ್ಟು ದಿನ ಮೆರಿತಿದ್ದಿದ್ದಲ್ಲ, ಇನ್ಮೇಲೆ ಮೆರಿಬೇಕು.
ಅಯ್ಯೋ, ಅವ್ರೇನು ತಲೆ ಕೆಡಿಸ್ಕೊಂಬಲ್ಲ ತಗೊಳಮ್ಮ. ನನಗೆ ಯಾವ ಮದುವೆ ಬೇಡ, ಏನು ಬೇಡ, ಬಲವಂತ ಮಾಡಬೇಡ್ರಿ ಅಷ್ಟೇ. ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಚೆನ್ನಾಗಿರೋದು ನೋಡ್ರಿ ಅಷ್ಟೇ. ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ.
ಇಲ್ಲ ಕಣ್ ಪಾಪ, ನಾನು ಎಲ್ಲ ಮಾಡೇ ಮಾಡ್ತೀನಿ. ಸುಮ್ಮನೆ ಹೆಣ್ಣು ಹುಡುಕೇ ಹುಡುಕ್ತೀನಿ, ನನ್ನ ಮದುವೆ ಮಾಡೇ ಮಾಡ್ತೀನಿ. ಯಾರು ಹೇಳಿದ್ರು ನಿಲ್ಸಲ್ಲ, ಯಾರು ಏನೇ ಅಂದ್ರೂ ನಾನು ಕೇಳಲ್ಲ, ಮಾಡೇ ಮಾಡ್ತೀನಿ, ನಾನು ಮಾಡ್ತೀನಿ ಹೆಣ್ಣು ಹುಡುಕಿ.
ಸಾಕಿರೋ ಇರೋರಿಗೆ ಆಗ್ದಿಲ್ದವ್ರಿಗೆ ಮದುವೆ ಮಾಡಿರಾಯ್ತು. ನಮ್ಮದೆಲ್ಲ ಯಾಕೆ ಲೆಕ್ಕ ಇಲ್ಲ, ಬೇಡ ಮಾತ. ಸುಮ್ಮನೆ ಏನು ತಲೆ ಕೆಡಿಸ್ಕೊಂತೀಯ? ನನಗೆ ಆ ಮದುವೆ ಬೇಡ, ಏನಿಲ್ಲ. ನಂತೂ ಆಗಲ್ಲಪ್ಪ. ನನಗೆ ಮದುವೆ ಅಂದರೆ ಓ ಇಷ್ಟೇ ಅಲ್ವೇ ಜೀವನ ಅನ್ನಿಸ್ತು. ಬೇಡಪ್ಪ, ಹಾಂ, ಮದುವೆ ಬೇಡ, ಏನು ಬೇಡ.
ನೋಡಿ ಯೋಚನೆ ಮಾಡು. ಇವಾಗೇನೋ ಬಿಡು ಸಿಟ್ನಾಗೆ ಬೇಡ ಹಂಗೆ ಹಿಂಗೆ ಅಂತ ಸುಮ್ಮನೆ ಆಗ್ತೀಯ. ಮುಂದೊಂದಿನ ನೀನೇ ಪಶ್ಚಾತ್ತಾಪ ಪಡ್ತೀಯ. ವಯಸ್ಸಿದ್ದಾಗ ಆಗಿದ್ರೆ ಚೆನ್ನಾಗಿರ್ತಿದ್ನಲ್ಲ, ವಯಸ್ಸಿದ್ದಾಗ ಆಗಿದ್ರೆ ಅಂತೇಳಿ ನೀನೇ ಅಂದ್ಕೊಂತೀಯ.
ಏ ಇಲ್ಲ, ನಾನೇನು ಅನ್ಕೊಂಬದಿಲ್ಲ, ಏನಿಲ್ಲ. ನಾನು ಏನು ತಲೆನೇ ಕೆಡಿಸ್ಕೊಂಬಲ್ಲ ಅಂತ ಹೇಳಿದ್ನಲ್ಲ. ನಾನು ಯಾವತ್ತು ಅವಳು ನನಗೆ ಮೋಸ ಮಾಡಿ ಹೋಗ್ಬಿಟ್ಲ ಆವತ್ತೇ ಅನ್ಕೊಂಡು ಏ ಬಿಡು, ಏನೇ ಅಂದರು ಇಷ್ಟೇನೆ ಅಂಥೇಳಿ ಅಷ್ಟು ಬೇಜಾರಾಯಿತು. ಏನು ಮಾಡೋಣ, ಅಷ್ಟಿಷ್ಟ ಎಂಬಲಿಲ್ಲ. ಅಯ್ಯ ಅಂದಿದ್ಕೂ ಒಂದಿಷ್ಟು ಇವತ್ತು ನಾನು ನೆಮ್ಮದಿಯಾಗಿದ್ದೀನಿ. ಅವಳ ಬುದ್ಧಿ ಏನು ಅಂತೇಳಿ ತೋರಿಸ್ಬಿಟ್ಲು. ತೋರಿಸಿದ್ದಕ್ಕೆ ಪರವಾಗಿಲ್ಲ. ಇಲ್ಲ ಅಂದಿದ್ರೆ ನನ್ನ ಜೊತೆಗೆ ಯಾವುದೇ ಕಾರಣಕ್ಕೂ ಅವಳು ಹೊಂದ್ಕೊಂಡು ಹೋಗ್ತಾ ಇರಲಿಲ್ಲ. ಅವಳು ಅಂದ್ಕೊಂಡಂಗೆ ಮಾಡಬೇಕಾಗಿತ್ತು, ಹೊಂದ್ಕೊಂಡಂಗೆ ಮಾಡೋಕ್ಕಾಗ್ತಿರ್ಲಿಲ್ಲ. ಅವಳು ಅಂದ್ಕೊಂಡಿರೋ ರೀತಿಯೇ ಚೇಂಜ್ ಇತ್ತು. ಅವಳು ಏನೇ ಅಂದ್ಕೊಂಡಿದ್ಲೋ, ನಾನು ಹೇಳ್ದಂಗೆ ಕೇಳಬೇಕು, ಎಲ್ಲ ನನ್ನ ಕೈಯಾಗಿರಬೇಕು ಅಂತ ಹೇಳಿ ತುಂಬ ಇದ್ರಾಗಿದ್ಲು ಅವಳು. ಯಾವಾಗ ನಾನು ಸ್ವಲ್ಪ ಜೋರು ಮಾಡಿದ್ನೋ ಆವಾಗ ಹಿಂಗೆ ಮಾಡ್ಕೊಂಡ್ಲು. ಏನು ಮಾಡೋಕ್ಕಾಗುತ್ತೆ ಬಿಡು, ಅವಳಿಗೆ ಒಂದಲ್ಲ ಒಂದಿನ ಗೊತ್ತಾಗುತ್ತೆ. ಹೆಂಡ್ತಿ ಬಂದಿದ್ದಾಳಲ್ಲ, ಅವನ ಹೆಂಡ್ತಿ ಸರಿಯಾಗಿ ಗೊತ್ತಾಗುತ್ತೆ.
ನಾನೇನು ಹಂಗೆ ಹಿಂಗೆ ಹೇಳ್ಕೊಟ್ಟಿಲ್ಲ ಪಾಪ. ಸರ್ ಸರಿಯಾಗಿ ಹೇಳ್ಕೊಟ್ಟು ಬಂದಿದ್ದೀನಿ. ಏ ಇಲ್ಲೋಡಿಲ್ಲಿ ತಿರ್ಕ ಇಲ್ಲೋಡು, ಇಬ್ಬರೊಳಗೆ ಗುದ್ದಾಡಬೇಕು, ಹಂಗೆ ಹೇಳ್ಕೊಟ್ಟು ಬಂದಿರೋದು. ಏ ಹೇಳು, ಏನೇ ಅಂದ್ರೂ ಒಳ್ಳಾಳಲ್ಲ. ನಾನು ಆ ಹುಡುಗಿಗೆ ಹೇಳಿ ಬಂದಿದ್ದೀನಿ, ಯಾವುದೇ ಕಾರಣಕ್ಕೂ ಬಿಡಬೇಡ ಕಣಮ್ಮ ಅಂತ ಹೇಳಿ ಹೇಳಿ ಬಂದಿದ್ದೀನಿ. ಇವಾಗ ಗೊತ್ತಾಗಲ್ಲ ಅವ್ರಿಗೆ. ಇವಾಗ ಅವಳು ಮರ್ಯಾದೆ ತೆಗ್ದು ಹೋದ್ಮೇಲೆ ಲೋಟ ಒಟ್ಟು ಗೊತ್ತಾಗಿರುತ್ತೆ.
ಏ ಬಿಡು. ಇವಾಗ ಯಾಕೆ ಅವಳ ಸುದ್ದಿ? ಹೆಂಗನ ಹಾಳಾಗೋಗ್ಲೇಳು. ಅವಳ ಸವಾಸ ಬೇಡವೇ ಬೇಡ ನಮಗೆ.
ಏ ನೀನು ಬೇಡ ಅಂತೀಯಪ್ಪ ನಮಗೆ. ನೋಡಪ್ಪ, ನಾವು ಅವನಿಗೊಂದು ಮದುವೆ ಮಾಡಬೇಕು ಅಂತ ಹೇಳಿ ನಮಗೆ ಆಸೆ ಇರುತ್ತೆ. ಬಿಡು, ಒಂದು ಮದುವೆ ಮಾಡೋಣ, ಅವನು ಚೆನ್ನಾಗಿರಲಿ ಅಂತ ಅನಿಸುತ್ತೆ. ನಾವೊಬ್ಬರೇ ಚೆನ್ನಾಗಿದ್ರೆ ಸಾಲದು, ನೀನು ಚೆನ್ನಾಗಿರ್ಬೇಕು ಅಂತ ಬಯಸ್ತೀವಿ ಕಣೋ ನಾವು. ನೀನು ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ. ಹೆಣ್ಣೆಲ್ಲ ಹುಡ್ಕಿರೋನೆಲ್ಲ ಮದುವೆ ಆಗ್ತಾನೆ ಬಿಡು. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹೆಣ್ಣೊಂದು ಹುಡುಕಿದ್ರೆ ಅಷ್ಟೇ ಸಾಕು. ಅವನೆಲ್ಲ ಮದುವೆ ಆಗ್ತಾನೆ, ನಮ್ಮ ಮಾತು ಮೀರಲ್ಲ ಅವನೆಲ್ಲ.
ಸರಿ ಆಯ್ತು ಕಣಮ್ಮ, ಹೆಂಗಾಗುತ್ತೆ ಹಂಗೆ. ನೀನೇನು ಏನು ಮಾತಾಡಕ್ಕೆ ಹೋಗ್ಬೇಡ, ಏನೋ ಅಂಬಕ್ಕೆ ಹೋಗ್ಬೇಡ. ಹೆಂಗನ ಮಾಡ್ಕೊಂಬ್ಲೇಳು ಅವಳು. ಈಗ ಅವಳೆಲ್ಲನ ಖುಷಿಯಾಗಿರ್ಲಿ ಹೇಳು. ಇವಾಗ ನಾವು ಬೇಡ ಅಂತ ಹೇಳಿ ಬಿಟ್ಟು ಹಾಕಿದ ಮೇಲೆ ಅವಳೆಲ್ಲಾದರೂ ಖುಷಿಯಾಗಿರಲಿ, ಎಲ್ಲಾದರೂ ಹೋಗ್ಲಿ, ಏನಾನ ಮಾಡ್ಕೊಂಬ್ಲಿ. ನೀನೇನು ತಲೆ ಕೆಡಿಸ್ಕೊಬೇಡ ಅಷ್ಟೇ. ಅವಳು ಏನಾನ ಮಾತಾಡ್ಕೊಂಬ್ಲೇಳು.
ನನಗೆ ಸಿಟ್ಟು ಬರುತ್ತೆ ಕಣ್ ಪಾಪು. ಎಲ್ಲ ನಾವು ಹೋಗ್ಬೇಕಾದ್ರೆ ಏನಾನ ಮಾತಾಡ್ಬಿಟ್ರೆ ಸಿಟ್ಟು ಬಂದಂಗೆ ಆಗುತ್ತೆ. ಆವಾಗಲೇ ನೀ ಆತ ಮಾತಾಡ್ತಿಲ್ಲ, ಅದಕ್ಕೆ ಸರ್ ಸರಿಯಾಗಿ ಹೇಳಿ ಬಂದಿದ್ದೀನಿ ನೋಡು. ನೀನೇನು ನೀನು ಇಂಥನಾಗಿದ್ಯಾ, ಇಂಥಳಾಗಿದ್ಯಾ ಅಂತ ಹೇಳಿ ಸರಿಯಾಗಿ ಹಂಗೆ ಬಾಯಿಗೆ ಬಂದಂಗೆ ಹೋಗುತ್ತೆ ಬಂದಿದ್ದೀನಿ. ಬಿಡೋ ಅತ್ಲಾಗ ಹೋದ್ರೆ ಹೋಗ್ಲಿ, ಏನು ಮಾಡೋಕ್ಕಾಗುತ್ತೆ? ಇನ್ನು ಅವಳ ಜೀವನ ಅವಳು ನೋಡ್ಕೊಂತಾಳೆ, ನಿನ್ನ ಜೀವನ ನೀನು ನೋಡ್ಕೊಂತ ಇದೆಯಲ್ಲ. ಸುಮ್ಕಿರಿ ಇವಾಗ ಯಾಕತ್? ನೀನು ಸುಮ್ಮನೆ ಮದುವೆ ಆಗಿ ಚೆನ್ನಾಗಿರೋದು ನೋಡು ಅಷ್ಟೇ. ಅವಳೆ ಹಂಗೆ ಇದ್ದಾಳ ಹಂಗೆ ಇರಲಿ. ಅವನು ಇವತ್ತು ಅಲೇನೆ ಜಗಳ ಮಾಡಿದ್ನಂತೆ, ಹೋಗಿರ್ಬೇಕು ಅಲ್ಲಿ ಹೆಂಡ್ತಿ ತಕ್ಕೆ. ಜಗಳ ಮಾಡ್ಕೊಂಡು ಹೋಗಿರ್ತಾನೆ. ಏನೇ ಅಂದ್ರೂ ಬುದ್ಧಿ ಸರಿ ಇಲ್ಲ ಅಂತೇಳಿ ಹೇಳ್ತಿದ್ರು.
ಅವಳಿಗೆ ಸತ್ರು ಬುದ್ಧಿ ಬರಲ್ಲ ತಗ. ಅವಳ ಸವಾಸ ಬೇಡ ನಮಗೆ. ದೂರ ಹೋಗಿದ್ದೆ ವಾಸಿ ಆಯಿತು. ಹೆಂಗ ನಮ್ಮ ಪಾಡಿಗೆ ನಾವು ಒಯ್ದೀವಿ, ಯಾವ ಟೆನ್ಷನ್ ಇಲ್ದಂಗೆ ಹೋಗಿರ್ಲಿ ಅವಳು. ಅದೆಷ್ಟು ದಿನ ನೋಡ್ಕೊಂತಾರೆ, ಎಷ್ಟು ದಿನ ಇರ್ತಾರೆ, ಇರಲಿ ಅವಳು.
ನಾವೇನು ಅವಳೇನು ಮಾತಾಡ್ಸಕ್ಕೆ ಹೋಗಲ್ಲ. ಇಲ್ಲ ಹಸಿನೇ ಹೋಗ್ತಾಳಲ್ಲ, ಅದಕ್ಕೆ ಎಲ್ಲ ನೋಡಿ ಹೊಟ್ಟೆ ಉರ್ಕೊಂಡಿರ್ತಾಳೆ. ಒಲ್ಲ ಹೊಟ್ಟೆ ಉರ್ಕೊಂಬದ್ ಜಾಸ್ತಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಾವನಿಗೆ ಇನ್ನೊಂದು ಮದುವೆ ಮಾಡೋಣ ಅಂದರೆ ಬೇಡ ಅಂತ ಹೇಳಿ ಹೇಳ್ತಾ ಇದ್ದೆ. ಯಾಕಂದರೆ ಅವಳು ಬಿಟ್ಟು ಹೋದ್ಲು. ಏನೇ ಕಾರಣಕ್ಕೂ ಬೇಡಮ್ಮ, ನನಗೆ ಬೇಡವೇ ಬೇಡ, ನಾನು ಹಿಂಗೆ ಇರ್ತೀನಿ ಅಂತ ಹೇಳ್ತಾ ಇದ್ದೆ. ಎಷ್ಟು ದಿವಸ ಅಂತ ಹಿಂಗೆ ಇರೋಕ್ಕಾಗುತ್ತೆ ಪಾಪ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.